ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ ನಾನು ಗುರುಪ್ರಸಾದ್ ಕುರ್ತಕೋಟಿ. ಇವತ್ತು ಹೈಡ್ರೋಪೋನಿಕ್ಸು ಸೆಟಪ್ಪು ತುಂಬ ಎಕ್ಸ್ಪೆನ್ಸಿವ್ ಇರುತ್ತಾ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಹೈಡ್ರೋಪೋನಿಕ್ಸ್ ಅಂದರೆ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ಹೈಡ್ರೋಪೋನಿಕ್ಸಲ್ಲಿ ಎರಡು ಥರ ಇರುತ್ತೆ. ಒಂದು, ನೀವು ಹೈಡ್ರೋಪೋನಿಕ್ಸ್ ಅಂತ ಗೂಗಲ್ ಸರ್ಚ್ ಮಾಡಿದರೆ ಬರೀ ಮೇವನ್ನು ಬೆಳೆಸುವಂಥ ಒಂದು ಘಟಕ ಕಾಣುತ್ತೆ, ಅಥವಾ ನಿಮಗೆ ಪೈಪ್ಗಳು ಕಾಣುತ್ತೆ. ಸೊ ಹೈಡ್ರೋಪೋನಿಕ್ಸ್ ಅಂದರೆ ಏನು ಅಂತ ನಾನೊಂದು ವಿಡಿಯೋ ಕೂಡ ಮಾಡಿದ್ದೀನಿ, ಸಂಕ್ಷಿಪ್ತವಾಗಿ ಹೇಳ್ತೀನಿ. ಹೈಡ್ರೋಪೋನಿಕ್ಸ್ ಅಂದರೆ ಈಗ ನೀವು ಮಣ್ಣಲ್ಲಿ ಯಾವ ಪೋಷಕಾಂಶಗಳು ಅದಕ್ಕೆ ಸಸ್ಯಗಳಿಗೆ ಬೇಕಲ್ಲ, ಆ ಪೋಷಕಾಂಶಗಳನ್ನು ನಾವೇನು ಮಾಡ್ತೀವಿ, ನೀರಿನಲ್ಲಿ ಕರಗಿಸ್ಕೊಡ್ತೀವಿ. ಅದಕ್ಕೆ ಹೈಡ್ರೋಪೋನಿಕ್ಸ್ ಅಂತಾರೆ, ಅಥವಾ ಮಣ್ಣು ರಹಿತ ಕೃಷಿ ಅಂತಾರೆ, ಅಥವಾ ಜಲಕೃಷಿ ಅಂತಾರೆ. ಸೊ ಅದು ಅಷ್ಟೇನಾ? ಅದರಲ್ಲಿ ಎರಡು ವಿಧ ಇದೆ. ಎರಡು ವಿಧ ಅಂದರೆ, ಈಗ ಫಾಡರ್ ಅಂತ ನಾನೇನು ಹೇಳಿದ್ನಲ್ಲ, ಬರೀ ಮೇವು ಬೆಳೆಸೋದು. ಮೇವು ಬೆಳೆಸೋದಕ್ಕೆ ನೀವು ಪೋಷಕಾಂಶನೇ ಹಾಕೋದು ಬೇಕಾಗಿಲ್ಲ. ಅದಕ್ಕೇನು ಮಾಡ್ತಾರೆ, ನೀರನ್ನು ಮಾತ್ರ ಕೊಟ್ಟು ಹುಲ್ಲನ್ನು ಬೆಳೆಸ್ತಾರೆ. ಹುಲ್ಲನ್ನು ಮಲ್ಟಿಪಲ್ ಲೇಯರಲ್ಲಿ ಬೆಳೆಸ್ತಾರೆ. ಅಂದರೆ ಒಂದರ ಮೇಲೊಂದು ಇಟ್ಟು ಟ್ರೇಗಳನ್ನಿಟ್ಟು ಅದರಲ್ಲಿ ಒಂದು ವಾರ ಅಥವಾ 10 ದಿವಸದಲ್ಲಿ ಹುಲ್ಲು ಬೆಳೆಯೋ ಥರ ಮಾಡಿ, ಈ ಜೋಳ ಅಥವಾ ಮುಸ್ಕಿನ ಜೋಳ ಹೇಳ್ತೀವಲ್ಲ, ಅದನ್ನು ಬೆಳೆಸಿ ಅದರ ಹುಲ್ಲನ್ನು ಆಹಾರವಾಗಿ ಕೊಡ್ತಾರೆ ಪಶುಗಳಿಗೆ. ಆಮೇಲೆ ಕುರಿಗಳಿಗೆ ಕೂಡ ಕೊಡ್ತಾರೆ, ಕೋಳಿಗೆ ಕೊಡ್ತಾರೆ. ಅದು ಒಂದು ಹೈಡ್ರೋಪೋನಿಕ್ಸ್. ಅದರಲ್ಲಿ ನೀವು ಪೋಷಕಾಂಶಗಳನ್ನು ಒದಗಿಸೋ ಅವಶ್ಯಕತೆ ಇರಲ್ಲ. ಆದರೆ ಇನ್ನೊಂದು ವಿಧ ಇದೆ, ಅದನ್ನು ಬಳಸಿ ನೀವೇನು ಮಾಡ್ಬೋದು ಅಂದರೆ ತರಕಾರಿ, ಹಣ್ಣು, ಸೊಪ್ಪು ಇದನ್ನೆಲ್ಲ ಬೆಳಿಬೋದು. ಯಾವುದೇ ತರಕಾರಿ, ಯಾವುದೇ ಹಣ್ಣು ಬೆಳಿಬೋದು. ಅಂದರೆ ದೊಡ್ಡ ದೊಡ್ಡ ಮರಗಳನ್ನು ಬೆಳೆಸೋಕ್ಕಾಗಲ್ಲ, ಬಟ್ ಚಿಕ್ಕ ಕಂಟೈನರಲ್ಲಿ ಅಥವಾ ಯಾವುದೇ ಒಂದು ಸಣ್ಣ ಪೈಪ್ನಲ್ಲಿ ಈ ಥರ ಬೆಳೆಸ್ಕೊಂಡು ಹೋಗ್ತೀವಿ. ಸೊ ಅದಕ್ಕೆ ಮೊನ್ನೆ ಒಬ್ಬರು ನನಗೆ ಕೇಳ್ತಾಯಿದ್ರು, ನನ್ನ ವರ್ಕ್ಶಾಪಿಗೆ ಬಂದವರು, ಅಂದರೆ ನನ್ನ ತರಬೇತಿ ಶಿಬಿರಕ್ಕೆ ಬಂದವರು ಕೇಳ್ತಾಯಿದ್ರು, ಇದು ತುಂಬ ಎಕ್ಸ್ಪೆನ್ಸಿವ್ ಆಗುತ್ತಲ್ಲ ಅಂತ. ಸೊ ಎಕ್ಸ್ಪೆನ್ಸಿವ್ ಅದು ಇಲ್ಲ ಅಂದರೆ ನೀವು ಹೇಗೆ ಮಾಡ್ತೀರಿ ಅದ್ರ ಮೇಲೆ ಹೋಗುತ್ತೆ. ಈಗ ಒಂದು ಉದಾಹರಣೆ, ಸಣ್ಣ ಉದಾಹರಣೆ ಕೊಡಬೇಕಂದ್ರೆ, ಈಗ ಕಾರ್ ತೊಗೋಬೇಕು ಅಂದರೆ ನೀವು ಯಾವ ಕಾರ್ ತೊಗೋತೀರಿ ಅದ್ರ ಮೇಲೆ ಹೋಗುತ್ತಲ್ವ. ನಿಮಗೆ ಏನು ಅವಶ್ಯಕತೆ ಇದೆ, ಓಕೆ ನನಗೆ ಇಷ್ಟೇ ಸಣ್ಣ ಇಷ್ಟು ಬಜೆಟ್ನಲ್ಲೇ ಕಾರ್ ತೊಗೋತೀನಿ ಅಂದರೆ ಅಷ್ಟು ಬಜೆಟಲ್ಲೂ ಸಿಗುತ್ತೆ, ದೊಡ್ಡ ಬಜೆಟಲ್ಲಿ ಬೇಕಂದ್ರೂ ಸಿಗುತ್ತೆ, ತಹರೇವಾರಿ ಕಾರ್ಗಳು ಸಿಗುತ್ತೆ. ಅದೇ ಥರನೇ ಹೈಡ್ರೋಪೋನಿಕ್ಸ್ ಕೂಡ ಬೇರೆ ಬೇರೆ ವಿಧದಲ್ಲಿ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಒನ್ ಟೈಮ್ ಕಾಸ್ಟ್ ಅಂತ ಇರುತ್ತೆ, ಆಮೇಲೆ ರಿಕರಿಂಗ್ ಕಾಸ್ಟ್ ಅಂತ ಇರುತ್ತೆ. ಎರಡು. ಈಗ ಒಂದು ಸಲ ಮಾಡುವಂಥ ಖರ್ಚು ಯಾವುದು, ಅದಕ್ಕೆ ಒಂದು ಪಾಲಿ ಹೌಸ್ ಅಂತ ಬೇಕಾಗುತ್ತೆ. ಓಕೆ, ಪಾಲಿ ಹೌಸನ್ನು ನೀವು ಸಬ್ಸಿಡಿ ತೊಗೊಂಡು ಮಾಡ್ಬೋದು ಅಥವಾ ನಿಮ್ಮ ಸ್ವಂತ ಖರ್ಚಿನಲ್ಲಿ ಮಾಡ್ಬೋದು ಅಂತ ಇಟ್ಕೊಳ್ಳೋಣ. ಅದು ಎಷ್ಟು ಎಕರೆ ಏನೋ ಅದನ್ನು ಅದ್ರ ಬಗ್ಗೆ ಈಗ ಡಿಸ್ಕಸ್ ಮಾಡೋದು ಬೇಡ. ಆ ಪಾಲಿ ಹೌಸನ್ನು ನೀವು ಹಾಕಿದ ಮೇಲೆ ಆ ಪಾಲಿ ಹೌಸ್ ಒಳಗಡೆ ಹೆಂಗೆ ಬೆಳೆಸ್ತೀರಿ ಅದ್ರ ಮೇಲೆ ನಿಮ್ಮ ಮುಂದಿನ ಖರ್ಚುಗಳು ನಿರ್ಧಾರ ಆಗುತ್ತೆ ಅಲ್ವಾ. ಈಗ ನಿಮಗೆ ಒಂದು ಸಣ್ಣ ಉದಾಹರಣೆ, ಪಾಲಕ್ ಬೆಳಿಬೇಕು ಅಂತ ಇಟ್ಕೊಳ್ಳಿ. ಪಾಲಕನ್ನು ಬೆಳೆಯೋಕ್ಕೆ ಮಣ್ಣು ರಹಿತ ಕೃಷಿಯಲ್ಲಿ ಬೇಕಾದಷ್ಟು ಬೇರೆ ಬೇರೆ ವಿಧಾನಗಳಿವೆ.
ಅದನ್ನು ಬರೀ ನೀವು ಕೋಕೋಪೀಟಲ್ಲಿ, ಗ್ರೋ ಬ್ಯಾಗಲ್ಲಿ ಕೋಕೋಪೀಟ್ ಫಿಲ್ ಮಾಡಿ ಬಳಸ್ಬೋದು, ಅಥವಾ ಪೈಪ್ಗಳಲ್ಲಿ ಬೆಳೆಸ್ಬೋದು. ಅದಕ್ಕೆ NFT system ಅಂತಾರೆ. ಆ NFT ಸಿಸ್ಟಮ್ಗಳ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ ಟೈಮ್ ಸಿಕ್ಕರೆ. ಬರೀ ಗ್ರೋ ಬ್ಯಾಗು ಕೋಕೋಪೀಟಲ್ಲಿ ಮಾಡಿದಾಗ ತುಂಬ ಕಡಿಮೆ ಆಗುತ್ತೆ ಖರ್ಚು ಅಲ್ವಾ? ಅದೇ ನೀವು ಪೈಪ್ಗಳಲ್ಲಿ ಮಾಡಿದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದರೆ ಆ ಪೈಪ್ಗಳನ್ನು ನೀವು ಒಂದು ಸಲ ತೊಗೋಬೇಕಷ್ಟೇ ಅಲ್ವಾ? ಈಗ ಒಂದು ಎಕರೆಗೆ ನೀವು ಒಂದು 10 ಲಕ್ಷ ಖರ್ಚು ಮಾಡಿದ್ರಿ ಅಂತ ಇಟ್ಕೊಳ್ಳಿ ಪೈಪ್ಗಳಿಗೋಸ್ಕರ. ಆ ಪೈಪ್ಗಳನ್ನು ಹೇಗೆ ಬಳಸಬೇಕು ಅಥವಾ ಹೇಗೆ ಬಳಸಬೇಕು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ಹೈಡ್ರೋಪೋನಿಕ್ಸ್ ವಿಧಾನದಲ್ಲಿ ಆ ಥರ ಮಾಡಬಹುದು ಅಂತ ಅಂದ್ಕೊಳ್ಳಿ, ಓಕೆ. ಹಂಗೆ ಮಾಡಿದಾಗ ನಿಮಗೇನಾಗುತ್ತೆ, ಆ ಪೈಪ್ಗಳಲ್ಲಿ ಬೆಳೆಯೋ ಗೋಸ್ಕರ ಏನು ನೀವು ಖರ್ಚು ಮಾಡ್ತೀರಿ ಅದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಆಗುತ್ತೆ. ಒಂದು ಸಲ ನೀವು ಖರ್ಚು ಮಾಡಿ ಮಾಡಿಬಿಡ್ತೀರ, ಅದು ಒಂದು 7 ವರ್ಷನೋ 8 ವರ್ಷನೋ 9 ವರ್ಷನೋ ಬರುತ್ತಲ್ವ. ಸೊ ರಿಕರಿಂಗ್ ಕಾಸ್ಟ್ ಏನು ಬರುತ್ತೆ? ಈಗ ಪ್ರತಿ ದಿವಸ ನೀವು ಅದು ಮಣ್ಣು ಹಾಕೋದಿಲ್ಲ ಅನ್ನೋ ಕಾರಣಕ್ಕೆ ನೀವೇನು ಮಾಡ್ತೀರಿ, ಅದಕ್ಕೆ ಪೋಷಕಾಂಶಗಳನ್ನು, ಲವಣಾಂಶಗಳನ್ನು ಕರಗಿದ ರೂಪದಲ್ಲಿ ಕೊಡ್ತೀವಿ. ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ ಅಥವಾ ಮಿನರಲ್ಸ್ ಅಂತ ಹೇಳ್ತೀವಲ್ಲ, NPK ಇರ್ಬೋದು ಅಥವಾ ಐರನ್ ಇರ್ಬೋದು, ಜಿಂಕ್ ಇರ್ಬೋದು, ಎಲ್ಲನೂ ಕರಗಿಸ್ಕೊಡ್ತೀವಿ ಅದರಲ್ಲಿ. ಸೊ ಹಂಗೆ ಕರಗಿಸಿ ಕರಗಿಸಿ ಕೊಡುವಾಗ ಅದು ಏನಾಗುತ್ತೆ, ನಿಮಗೆ ರಿಕರಿಂಗ್ ಕಾಸ್ಟ್ ಆಗುತ್ತೆ. ಪ್ರತಿ ತಿಂಗಳು ಅಥವಾ ಪ್ರತಿ ದಿವಸ ನೀವು ಕೊಡೋದನ್ನು ಪ್ರತಿ ತಿಂಗಳು ಖರ್ಚು ಅಂತ ಇಟ್ಕೊಂಡ್ರೂ ಅದೊಂದು ಖರ್ಚಾಗುತ್ತೆ. ಆದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದ್ದದ್ದು ಹಾಗೆ ಉಳಿಯುತ್ತೆ. ಆಮೇಲೆ ನೀವು ಕೆಲವೊಂದು ಲಾಭಗಳನ್ನು ನೋಡಬೇಕಾಗತ್ತೆ. ಈಗ ಕಳೆ ತೆಗೆಯೋದು ಇರಲ್ಲ ಇದರಲ್ಲಿ, ಯಾಕೆಂದರೆ ಪೈಪ್ಗಳಲ್ಲಿ ಬೆಳೆಯೋದ್ರಿಂದ ಕಳೆ ಇರೋದಿಲ್ಲ, ಅಲ್ಲಿ ಸ್ವಚ್ಛವಾಗಿ ಬೆಳೆಯುತ್ತೆ. ಆಮೇಲೆ ತುಂಬ ಜಾಸ್ತಿ ಇಳುವರಿ ಬರುತ್ತೆ, ಒಳ್ಳೆ ಫ್ರೆಶ್ ಅನಿಸುತ್ತೆ, ಅಥವಾ ಅದರಲ್ಲಿ ನಿಮಗೆ ಬೇಗ ಬೆಳೆಯುತ್ತೆ. ಇವೆಲ್ಲ ಕಾರಣಗಳಿಂದ ಆ ಲಾಭಗಳನ್ನು ಕೂಡ ನೋಡಬೇಕಾಗತ್ತೆ. ಪೈಪ್ಗಳನ್ನು ಬದಿಗಿಡೋಣ. ಈಗ ಪೈಪ್ಗಳು ಬೇಡ, ನನಗೆ ಬರೀ ಕಡಿಮೆ ಖರ್ಚಲ್ಲಿ ಮಾಡಬೇಕು ಅಂದರೆ ನೀವು ಆರಾಮಾಗಿ ಈ ಗ್ರೋ ಬ್ಯಾಗ್ಗಳು ಸಿಗ್ತವೆ ನಿಮಗೆ. ಗ್ರೋ ಬ್ಯಾಗ್ಗಳನ್ನು, ಆ ಗ್ರೋ ಬ್ಯಾಗ್ಗಳಲ್ಲಿ ನೀವು ಕೋಕೋಪೀಟನ್ನು ಹಾಕಿ ನೀವು ಮತ್ತೆ ಏನು ಬೇಕಾದ್ರೂ ಬೆಳ್ಕೋಬೋದು. ಸದ್ಯದ ಉದಾಹರಣೆ ನಾವು ತಗೊಳ್ಳೋದಾದರೆ ಪಾಲಕನ್ನು ಬೆಳೆಯೋಣ ಅಂತ ಅಂದ್ಕೊಳ್ಳೋಣ. ಪಾಲಕನ್ನು ಬೆಳೆಯೋಕ್ಕೆ ಅದು ತುಂಬ ಸುಲಭ ಹಾಗೂ ಕಡಿಮೆ ಖರ್ಚಿನ ವ್ಯವಸ್ಥೆ. ಸೊ ಅವಾಗ ಹೈಡ್ರೋಪೋನಿಕ್ಸ್ ಅನ್ನೋದು ಎಕ್ಸ್ಪೆನ್ಸಿವ್ ಹೆಂಗಾಗತ್ತೆ ಅಲ್ವಾ? ಸೊ ಇನ್ನೊಂದು ಪ್ರಶ್ನೆ ಕೇಳ್ತಾರೆ ಎಷ್ಟೋ ಜನ. ನಿನ್ನೆ ಮೊನ್ನೆ ಯಾವಾಗ ಫೋನ್ ಮಾಡಿದಾಗ ಒಬ್ರು ಕೇಳ್ತಾಯಿದ್ರು, ಲೈಟು ಹಾಕಿ ಬೆಳೆಸ್ಬೇಕು ಅಂತ ಮಾಡಿದ್ದೀನಿ ಇಂಡೋರ್ ಅಂತ. ನೀವು ಇಂಡೋರ್ ಯಾಕೆ ಮಾಡ್ತಾಯಿದ್ದೀರಿ ಅದನ್ನು ಯೋಚನೆ ಮಾಡಬೇಕು ಅಲ್ವಾ? ಈಗ ಒಂದು ಯಾವುದೋ ವಿಧಾನವನ್ನು ಬಳಸಬೇಕು ಅಂದರೆ, ಹೈಡ್ರೋಪೋನಿಕ್ಸ್ ಅಂದರೆ ಒಂದು ವಿಧಾನ ಅಷ್ಟೇ ಅದು, ಅದರಲ್ಲೇನು ಮ್ಯಾಜಿಕ್ ಇಲ್ಲ ಏನಿಲ್ಲ. ಆ ವಿಧಾನವನ್ನು ಬಳಸಬೇಕು ಅಂತಂದರೆ ನೀವು ಇಂಡೋರ್ ಕೂಡ ಮಾಡಬಹುದು. ಇಂಡೋರ್ ಅಂದರೆ ಮನೆಯೊಳಗೆ ನೀವು ಒಂದು ಹವಾನಿಯಂತ್ರಿತ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿ ನೀವು ಬೆಳಿಬೇಕು ಅಂತ ಇಟ್ಕೊಳ್ಳಿ. ಆಗ ಹಾಗೆ ಬೆಳಿಬೇಕು ಅಂತ ಯಾಕೆ ನಿಮ್ಗೆ ಅನ್ನಿಸ್ತು ಅದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ಹೇಳೋದು, ಒಂದು ತರಬೇತಿ ಶಿಬಿರ ಹೋಗಿ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಏನೇನು ಬೆಳಿಬೋದು, ಯಾವ ಥರ ಬೆಳಿಬೋದು, ಬರೀ ಗ್ರೋ ಬ್ಯಾಗ್ಸ್ ಅಷ್ಟೇ ಬೆಳಿಬೋದಾ? ಈಗ ನಿಮಗೆ ನ್ಯಾಚುರಲ್ ಲೈಟಲ್ಲೇ ಸಿಗ್ತಾ ಇದೆ ಅಂತಾದರೆ, ಹೊರಗಡೆ ಪಾಲಿ ಹೌಸ್ ಇದೆ ನಿಮ್ಮದು, ಅಲ್ಲಿ ನ್ಯಾಚುರಲ್ ಲೈಟ್ ಸಿಗ್ತಾ ಇದೆ ಅಂತಾದರೆ ಗ್ರೋ ಲೈಟ್ಸ್ಗಳನ್ನು ಬಳಸೋದು ಅವಶ್ಯಕತೆ ಇಲ್ಲ. ಆದರೆ ಗ್ರೋ ಲೈಟ್ಗಳು ಯಾವಾಗ ಬಳಸಬಹುದು ಅಂದರೆ, ನಿಮಗೆ ಸನ್ಲೈಟ್ ಸಿಗ್ತಾ ಇಲ್ಲ. ಈಗ ಒಂದು ಮುಂಬೈ ಅಂತ ಒಂದು ಊರನ್ನು ತಗೊಳ್ಳೋಣ. ಅಲ್ಲಿ ನೀವು ತುಂಬ ಅಪಾರ್ಟ್ಮೆಂಟ್ಗಳಿದ್ದಾವೆ ಅಥವಾ ನಿಮಗೋಸ್ಕರ ನೀವು ಬೆಳ್ಕೋಬೇಕಾಗಿದೆ. ಆದರೆ ನಿಮಗೆ ಹೊರಗಡೆ ಅಥವಾ ಟೆರೆಸ್ ಮೇಲೆ ನಿಮಗೆ ಒಂದು ಪಾಲಿಹೌಸ್ ಮಾಡೋಕ್ಕಾಗಲ್ಲ. ಪಾಲಿಹೌಸ್ ಅಂದರೆ ಏನು ಅಂತ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಪಾಲಿಹೌಸ್ ಅಂದರೆ ಒಂದು ಪ್ರೊಟೆಕ್ಟಿವ್ ಎನ್ವಿರಾನ್ಮೆಂಟ್ ಅಂತ ಅಂದ್ಕೊಳ್ಳಿ. ಅಂದರೆ ಅದು ಕೀಟಗಳು ಒಳಗೆ ಬರಲಾರ್ದಂಗೆ ಮಾಡುವಂಥ ಒಂದು ವ್ಯವಸ್ಥೆ ಅದು. ಅದರಲ್ಲಿ ಲೈಟ್ ಒಳಗೆ ಬರುತ್ತೆ, ನೀರು ಒಳಗೆ ಬರಲ್ಲ, ಆದರೆ ಸೈಡಿಗೆಲ್ಲ ನೆಟ್ ಇರುತ್ತೆ. ಹೀಗಾಗಿ ಹುಳುಗಳು ಒಳಗೆ ಬರಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಬಳಸ್ತಾರೆ. ಆ ಮುಂಬೈ ಅಂತ ಸಿಟಿಯಲ್ಲಿ ಅಥವಾ ಊರಲ್ಲಿ ಅದನ್ನು ಮಾಡೋಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ, ಒಳಗಡೆ ಬೆಳೆಸ್ಬೋದು. ಅದು ಹೈಡ್ರೋಪೋನಿಕ್ಸ್ದು ಒಂದು ಲಾಭ, ಹಂಗೆ ಮಾಡಬಹುದು ಅನ್ನೋ ಒಂದು ಸಾಧ್ಯತೆ ಇದೆ. ಆದರೆ ಅವನು ಬೊಂಬೈಲೊಬ್ಬರು ಯಾರೋ ಮಾಡಿದ್ದಾರೆ ಅನ್ನೋ ಒಂದು ವಿಡಿಯೋ ನೋಡಿಕೊಂಡು ನೀವು ನಿಮ್ಮ ಹಳ್ಳೀಲಿ ಮಾಡಿದರೆ ಅದು ತಪ್ಪಾಗುತ್ತೆ. ಅಂದರೆ ನೀವು ತುಂಬ ಖರ್ಚು ಮಾಡೋಕ್ಕೆ ಶುರು ಮಾಡಿಬಿಡ್ತೀರ ಅವಾಗ, ಅಲ್ವಾ? ಈಗ ಒಂದು ಲೈಟನ್ನು ಉರಿಸ್ತೀರ, LED light. LED light ಅಂದರೆ ಅದು ಒಂಥರ ಸೂರ್ಯನ ಪ್ರಕಾಶ ಇದ್ದಂಗೆ ಗಿಡಗಳಿಗೆ. ಅಥವಾ ಗ್ರೋ ಲೈಟ್ಸ್ ಅಂತಲೇ ಸಿಗುತ್ತೆ. ಗ್ರೋ ಲೈಟ್ಸ್ ಕೂಡ ಹಾಕ್ಕೊಂಡು ನೀವು ಮಲ್ಟಿ ಲೇಯರಲ್ಲಿ ಬೆಳಿಬೋದು, ತುಂಬ ಜಾಸ್ತಿ ಇಳುವರಿನೂ ಪಡಿಬೋದು. ಆದರೆ ಅದನ್ನು ಒಂದು ಹಳ್ಳಿಯಲ್ಲಿ ಮಾಡೋದಕ್ಕೂ ಮುಂಬೈಲಿ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಮುಂಬೈಲಿ ನೀವು ಮಾಡಿ ಅದನ್ನು ಮಾರಿದಾಗ ಒಳ್ಳೆ ಬೆಲೆ ಸಿಗುತ್ತೆ. ಅದೇ ನೀವು ಹಳ್ಳೀಲಿ ಮಾಡಿ ನಾನು ಇಂಡೋರ್ ಮಾಡಿದ್ದೀನಿ, ಒಂದು 200 ರೂಪಾಯಿ ಕೆಜಿ ತೊಗೊಳ್ಳಿ ಪಾಲಕ್ ಅಂದರೆ ಯಾರು ತೊಗೊಳ್ಳಲ್ಲ. ಸೊ ಆ ಥರ ನೀವು ಯೋಚನೆ ಮಾಡಿ ಮಾಡಿದಾಗ ಅದು ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಆಮೇಲೆ ಇನ್ನೊಂದು ಎಕ್ಸ್ಪೆನ್ಸಿವ್ ಆಗೋಕ್ಕೆ ಕಾರಣ ಏನು ಅಂದರೆ ಆಟೋಮೇಷನ್ ತುಂಬ ಜನ ಅದ್ರ ಹಿಂದೆ ಬೀಳ್ತಾರೆ. ಅಂದರೆ ತಂತಾನೇ ಇದು ಆಗೋಂಗೆ, ಈಗ ಅದ್ರಲ್ಲಿ ನ್ಯೂಟ್ರಿಯೆಂಟ್ಸು ಒಂದು ಸೆಟ್ ಮಾಡಿಬಿಟ್ರೆ ತಾನೇ ಅದು ತೊಗೋಬೇಕು. ಆಮೇಲೆ ಅದು ಲೆವೆಲ್ಲು ಕಡಿಮೆ ಆದರೆ ಲೆವೆಲ್ ಜಾಸ್ತಿ ಮಾಡಬೇಕು. ಈ ಥರ ಎಲ್ಲ ವಾಟರ್ ಲೆವೆಲ್ಲು, ಆಮೇಲೆ pH, TDS, EC ಎಲ್ಲನೂ ಮಾನಿಟರ್ ಮಾಡೋಕ್ಕೆ ಒಂದು ಆಟೋಮೇಷನ್ ಅಂತ ಇರುತ್ತೆ. ಆ ಆಟೋಮೇಷನ್ನ ಅವಶ್ಯಕತೆ ಇದೆಯಾ ಅದನ್ನು ನೋಡಿ. ಯಾಕಂದರೆ ಬರೀ ಒಂದು 1000 2000 ಸ್ಕ್ವೇರ್ ಫೀಟ್ ಅಥವಾ ಒಂದು ಕ್ವಾರ್ಟರ್ ಏಕರಲ್ಲಿ ಮಾಡ್ತಾಯಿದ್ರಿ ಅಂದರೆ, ಅಥವಾ 1 ಏಕರಲ್ಲಿ ಮಾಡ್ತಾಯಿದ್ರಿ ಅಂದರೆ ಆರಾಮಾಗಿ ಯಾರೋ ಒಬ್ಬರು ಅದನ್ನು ಮಾನಿಟರ್ ಮಾಡ್ತಾ ಹೋಗ್ಬೋದು. ಮೀಟ್ರ್ಗಳನ್ನಿಟ್ಟು ಎಷ್ಟು ವ್ಯಾಲ್ಯೂ ಇದೆ ನೋಡ್ಬೋದು. ಅದನ್ನೆಲ್ಲ ಮಾಡೋಕ್ಕೆ ಒಂದು ಆಟೋಮೇಷನ್ಗಳ ಅವಶ್ಯಕತೆ ಇಲ್ಲ. ಆಟೋಮೇಷನ್ಗೆ ಅಂತ ಮತ್ತೆ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ. ಆಮೇಲೆ ಈಗ RO filter ಅಂತ ಹಾಕ್ಬಿಡ್ತಾರೆ. RO filter ನಿಮ್ಮ ನೀರು ಕಡಿಮೆ ಲವಣಾಂಶಗಳು ಅದರಲ್ಲಿ ಇದೆ ಅಂತಾದರೆ ಸೋರ್ಸಲ್ಲಿ ಅಥವಾ ಬೋರ್ವೆಲ್ ವಾಟ್ರಲ್ಲಿ, ಅದಕ್ಕೆ ಮತ್ತೆ RO filter ಹಾಕೋ ಅವಶ್ಯಕತೆ ಇರಲ್ಲ. ಅದಕ್ಕೆ ಇವೆಲ್ಲ ಬೇಸಿಕ್ಸ್ಗಳನ್ನು ಅರ್ಥ ಮಾಡಿಕೊಂಡು ಹೈಡ್ರೋಪೋನಿಕ್ಸ್ ಅನ್ನು ಮಾಡಿ. ಸುಮ್ಮನೆ ಒಂದು ವಿಡಿಯೋದಲ್ಲಿ ಯಾರೋ ತೋರಿಸಿದ್ರು ಹೀಗೆ ಮಾಡಬಹುದು ಅಥವಾ ತುಂಬ ಇನ್ನೊಂದು ಅದ್ರ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಅಂದರೆ ಒಂದು ಪಾಲಿ ಹೌಸನ್ನು ದೊಡ್ಡದಾಗಿ ಮಾಡಿದವ್ರನ್ನ ನೋಡಬೇಕು ಅಂತ ಆಸೆ ಇರುತ್ತೆ, ಎಲ್ಲರಿಗೂ ಇರುತ್ತೆ, ನನಗೂ ಇತ್ತು. ಆದರೆ ಹಾಗೆ ನೋಡಿದಾಗ, ದೊಡ್ಡದಾಗಿ ಮಾಡಿದ ಕಮರ್ಷಿಯಲ್ ಫಾರ್ಮನ್ನು ನೋಡಿದಾಗ ನಿಮಗೇನೂ ಅರ್ಥ ಆಗಲ್ಲ. ಅದಕ್ಕೆ ನೀವೇ ಮಾಡಬೇಕು, ನೀವೇ ಮಾಡಿ ಅದು ಎಷ್ಟು ಖರ್ಚಾಗತ್ತೆ ಅನ್ನೋದನ್ನು ನೀವೇ ಕಂಡ್ಕೋಬೇಕು. ಹಾಗೆ ಕಂಡುಕೊಂಡು ಮುಂದಿನ ಲೆವೆಲ್ಗೆ ಹೋಗಬೇಕು. ಯಾವುದೇ ಬಿಸ್ನೆಸ್ ಆದರೂ ಅಷ್ಟೇ ಅಲ್ವಾ? ಈಗ ನಿಮ್ಮ ಹತ್ರ ತುಂಬ ದುಡ್ಡಿದೆ ಅಂದರೆ ಆಯಿತು ಸುರಿಯೋಣ ಅಂತ. ಆದರೆ ನಾವೆಲ್ಲ ದುಡ್ಡು ಆದಷ್ಟು ಕಡಿಮೆ ಖರ್ಚಲ್ಲಿ ಮಾಡೋಣ ಅಂತ ಅಂದ್ಕೊಳ್ಳೋರಿಗೆ ಅಲ್ವಾ, ನಾವೆಲ್ಲ ಹಾರ್ಡ್ ಅರ್ನ್ಡ್ ಮನಿ ಇರುತ್ತೆ, ಕಷ್ಟಪಟ್ಟು ಗಳಿಸಿರ್ತೀವಿ. ಸೊ ಅವಾಗ ಸ್ವಲ್ಪ ಚಿಕ್ಕದಾಗಿ ಮಾಡಿ, ಚಿಕ್ಕದಾಗಿ ಫೇಲಾಗಿ ಆಮೇಲೆ ನೆಕ್ಸ್ಟ್ ದೊಡ್ಡದಾಗಿ ಮಾಡಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇದರ ಕನ್ಕ್ಲೂಷನ್ ಏನು ಅಂದರೆ, ಇದು ಹೈಡ್ರೋಪೋನಿಕ್ಸ್ ಅನ್ನೋದು ಖಂಡಿತ ತುಂಬ ಎಕ್ಸ್ಪೆನ್ಸಿವ್ ಅಥವಾ ದುಬಾರಿ ಅಲ್ಲ. ಅದನ್ನು ತುಂಬ ಕಡಿಮೆ ಖರ್ಚಿನಲ್ಲಿ ತುಂಬ ಸರಳವಾಗಿ ಮಾಡಿಕೊಂಡು ಒಳ್ಳೆ ಬೆಳೆಯನ್ನು ಬೆಳಿಬೋದು. ಅದರ ಬಗ್ಗೆ ಏನಾದರೂ ಕಮೆಂಟ್ಸ್ ಇದ್ದರೆ ಹೇಳಿ, ಅಂದರೆ ಏನೇನು ಬೆಳೆ ಬೆಳಿಬೋದು ಅದ್ರ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ, ಸಂಶಯಗಳಿದ್ದರೆ ಹೇಳಿ, ಅದ್ರ ಬಗ್ಗೆ ಮಾತಾಡೋಣ, ಒಂದು ಲೈವ್ ಕೂಡ ಮಾಡೋಣ ಅಂತಿದ್ದೀನಿ. ಸೊ ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.